ಅವಶ್ಯಕತೆ ಇಲ್ಲಾಗಿತ್ತು, ಆದರೂ ಮಾಡಿದ್ದಾರೆ, ಸುಧಾರಿಸ್ಕೊಳ್ಬೇಕಾಗ್ತದೆ ಅಷ್ಟೇ. ಹ್ಞೂ ಅದರಿಂದ ಅದರಿಂದ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾಯಿದ್ರೆ ಗೌರ್ಮೆಂಟ್ ತುಂಬ್ತಾ ಇದೆಯಲ್ಲ, ಆದರೂ ಬಾಕಿ ಈ ಡೀಸೆಲ್ ರೇಟೆಲ್ಲ ಹೆಚ್ಚಿಗೆ ಆದ್ರಿಂದ ಮಾಡಿ ಬರ್ಬೋದು ಹೇಳೋದು ಉದಾಹರಣೆ.
ಅಂದ್ರೆ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾ ಇದಾರೆ ಈ ತರ ಗಂಡ್ ಮಕ್ಳಿಗೆ. ಹಾ. ಅಂದ್ರೆ ಈಗ ಒಳ್ಳೇದಾ ಕೆಟ್ಟದಾ ಅಂತ ಇದು?
ಅಲ್ಲ, ಎಲ್ಲ ಒಳ್ಳೆಯದಲ್ಲ, ಎಲ್ಲ ಎಲ್ಲದ ರೇಟ್ ಹೆಚ್ಚಿದಾಗ ಇದು ಹೆಚ್ಚುದು ಅನಿವಾರ್ಯ ಅಂತ ಕಾಣಿಸ್ತದೆ ನಮಗೆ.
ಹಾ. ಆದ್ರೆ ಇದರಿಂದ ನಿಮ್ಗೆ ಹೆಚ್ಚು ಹೊರೆ ಅಂತ ಏನಿಲ್ಲ.
ಅಲ್ಲ, ಇದರಿಂದ ಅಂದರೆ ಎಲ್ಲದೂ ರೇಟ್ ಹೆಚ್ಚಿಗೆ ಆಗಿದೆಯಲ್ಲ, ಹಾಗಾಗಿ ಅದಕ್ಕೆ ಅನಿ
ಹಾ. ಅದ್ರಲ್ಲಿ ಇದು ಒಂದು ಅಂದ್ರೆ ನೀವೇ ಅಡ್ಜಸ್ಟ್ ಆಗ್ತಾ ಇದ್ದೀರಾ ಎಲ್ಲಾರ್ದ್ರು ಆಯ್ತು.
ಅಲ್ಲ, ಆಗೋದು ಅನಿವಾರ್ಯ ಆಯ್ತಲ್ಲ, ಅನಿವಾರ್ಯ ಅಲ್ಲ ಆಗೋದು.
ಹಾ. ಎಲ್ಲಾದ್ರದ್ದು ಆಯ್ತು, ಇದು ಒಂದಾಯ್ತು ಬಿಡು ಹೋಗ್ಲಿ.
ಆಯ್ತು, ಅದು ಹೌದು ಹೋಗಲಿ, ಅನಿವಾರ್ಯ ಅದು ಎಲ್ಲದು ಹೇಳ್ತಾ ಇದ್ದಾಗ ನಾವು ಇದಕ್ಕೂ ಹೊಂದ್ಕೊಳ್ಳೋದು ಅನಿವಾರ್ಯ ಆಯ್ತಾ ಇತ್ತಲ್ಲ.
ಹಾ. ಅಂದ್ರೆ ಹೊಂದ್ಕೊಳ್ತಾ ಇದ್ದೀರಾ ನೀವೇ, ಸರ್ಕಾರ ಏನ್ ಮಾಡಿದ್ರು ಹೊಂದ್ಕೊಂಡು ಹೋಗೋದು ಮತ ಹಾಕಿದ ತಪ್ಪಿಗೆ.
ಅಷ್ಟೆ. ಆಗೋದು ಅನಿವಾರ್ಯ, ಅದು ಪ್ರಜೆಗಳ ಅನಿವಾರ್ಯ ಅಲ್ಲ ಅದು.
ಹಾ. ಹಾ.
ಸರ್ಕಾರ ಏನು ಮಾಡಿದ್ರು ಅದು ಹೊಂದ್ಕೊಂಡು ಹೋಗೋದು.
ಓಕೆ. ಈ ಗ್ಯಾರಂಟಿಗಳನ್ನ ಏನೋ ನಿಲ್ಲಿಸ್ಬೇಕಾ ಅಥವಾ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಾ ಗ್ಯಾರಂಟಿಗಳಿಂದಲೇ ಇದೆಲ್ಲ ಆಗ್ತಾ ಇದೆಯಾ?
ಗ್ಯಾರಂಟಿಗಳನ್ನು ಬ ಬಸ್ಗಳೆಲ್ಲ ಬಸ್ಸೆಲ್ಲ ಫ್ರೀ ಮಾಡೋದು ಕಡಿಮೆ ಮಾಡಿದರೆ ಅನುಕೂಲ ಆಗ್ತಿತ್ತು.
ಹಾ.
ಬಸ್ಗಳನ್ನೆಲ್ಲ ತಾಲೂಕು ಜಿಲ್ಲಾವಾರು ಹೀಗೆಲ್ಲ ಮಾಡಿದರೆ ಅನುಕೂಲ.
ಹಾ ಹಾ.
ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡೋದ್ರಿಂದ ಅದರಿಂದ ಸಮಸ್ಯೆನೇ.
ಓಕೆ.
ಹಾಂ, ಜಿಲ್ಲೆವಾರು ಕೊಟ್ಟಿದ್ದರೆ ಪ್ರ ಪರವಾಗಿಲ್ಲಾಗಿತ್ತು. ಆದರೆ ಇಡೀ ಜಿಲ್ಲೆ ರಾಜ್ಯಕ್ಕೆ ಕೊಟ್ಟಿದ್ದರಿಂದ, ರಾಜ್ಯಕ್ಕೆ ಓಡಾಡಲಿಕ್ಕೆ ಕೆಲಸ ಕೊಟ್ಟಿದ್ದರೆ ಅವು ಜಿಲ್ಲೆಗೆ ಸೀಮಿತ ಅವು.
ಜಿಲ್ಲಾವಾರು ಅಂದ್ರೆ? ಓಕೆ, ಜಿಲ್ಲೆಯಿಂದ ಜಿಲ್ಲೆ ಅವ್ರ ಲಿಮಿಟೆಡ್ ಅಲ್ಲಿ ಯಾರು ಓಡಾಡ್ತಾರೋ ಅವ್ರಿಗೆ ಮಾತ್ರ.
ಹಾಂ ಹಾಂ ಅವರಿಗೆ ಅವ್ರಿಗೆ ಆ ರೀತಿ ಕೊಟ್ಟಿದ್ದರೆ ಅನುಕೂಲ ಆಗಿತ್ತು
ಓಕೆ ಓಕೆ.
ಅಷ್ಟೇ.
ಟಿಕೆಟ್ ದರ ಹೆಚ್ಚು ಮಾಡಿದ್ದಾರೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಟಿಕೆಟ್ ದರ ಭಾಳ ತಪ್ಪು ಮಾಡ್ತಾ ಇದ್ದಾರೆ ಇವರು, ಹಾಳು ಮಾಡಿಬಿಡ್ತಾರೆ, ಕರ್ನಾಟಕನೇ ಹಾಳು ಮಾಡ್ತಾರೆ ಇವರು.
ಹಾ. ಹಾ.
ಯಾಕೆ ಬೇಕಾಗಿತ್ತು?
ಹಾ.
ಎಲ್ಲ ಸುತ್ತುತ್ತವ್ರೆ, ಯಾರು ಲೇಡೀಸ್ ನಿಮ್ಮಂಥವ್ರು ಮನೆಗಳಲ್ಲೇ ಇರಲ್ಲ.
ಲೇಡೀಸು. ಹಾ. ಹಾ.
ಇತ್ತು ನೀವು ಬೇಜಾರು ಮಾಡ್ಕೊಬೇಡಿ ಹೇಳಿದ್ರು ಅಂತ.
ಹಾ, ಓಕೆ. ಹಾ.
ಹಾಂ, ಯಾರಾದರೂ ಮನೇಲಿ ಇರ್ತಾರ? ಗಂಡ ಹೆಂಡತಿ ಜಗಳ, ಎರಡು ಸಾವಿರ ಬೇರೆ ಕೊಟ್ಟಿದ್ದಾರೆ, ಎಲ್ಲ ಸುತ್ತುತ್ತಾರೆ, ಇಡೀ ಕರ್ನಾಟಕನೇ ಸುತ್ತವ್ರೆ.
ಹ್ಮ್.
ಹ್ಞೂ, ಅದೇ ರೈತರಿಗೆ ಅನುಕೂಲ ಮಾಡಿದರೆ ಎಷ್ಟು ಚೆನ್ನಾಗಿರೋದು.
ಹ್ಮ್.
ಮಾಡ್ತಾರೆ, ರೈತರಿಗೆ ಮಾಡಲ್ಲ. ಯಾರು ರಾಗಿ ಬೆಳೆಯಲ್ಲ, ಭತ್ತ ಬೆಳೆಯಲ್ಲ, ಏನು ಕೆಲಸ ಕಾರ್ಯ ಮಾಡಲ್ಲ.
ಅಂದ್ರೆ ಎಲ್ರು ಸೋಂಬೇರಿಗಳಾಗಿದ್ರ ಗ್ಯಾರಂಟಿಯಿಂದ?
ಸೋಂಬೇರಿ ನಂಬರ್ ಒನ್ ಸೋಂಬೇರಿಗಳಾಗೋಗಿದ್ದಾರೆ.
ಹಾ.
ಇದು ದಿನ ದಿನ ಹಾಳು ಮಾಡಿ ಇವ್ರು ಹೋಗೋದು ಕರ ಕಾಂಗ್ರೆಸ್ನವ್ರು.
ಅಲ್ಲ, ರೇಟ್ ಜಾಸ್ತಿ ಮಾಡ್ತಿದ್ರಲ್ಲ, ಇನ್ನೆಲ್ಲಿ ಸೋಂಬೇರಿ ಆಗ್ತಾರೆ?
ಏನು ರೇ ಜಾಸ್ತಿ?
ಟಿಕೆಟ್ ರೇಟ್ ಹೆಚ್ಚಾಯ್ತು, ಮದ್ಯಪಾನದ ರೇಟ್ ಹೆಚ್ಚಾಯ್ತು, ಹಾಲಿನ ದರ.
ಹ್ಞೂ, ಎಲ್ಲ ಒಂದಲ್ಲ, ಇವರು ನಾಲ್ಕೈದು ಜಾಸ್ತಿ ಮಾಡಿದ್ದೀವಿ ಅಂದವರೆಲ್ಲ ಡಬ್ಬಲ್ ಹನ್ನೆರಡು ಆಗಿದೆ.
ಹಾ.
ಒಂದು ಸ್ಟಾಂಪ್ ಪೇಪರು ಐವತ್ತು ರೂಪಾಯಿ ಇತ್ತು, ನೂರು ರೂಪಾಯಿ ಇತ್ತು, ಐನೂರು ರೂಪಾಯಿ ಮಾಡಿದ್ದಾರೆ.
ಹಾ ಹಾ. ಹಾ.
ಹಾಂ ಹಾಂ, ಟ್ಯಾಕ್ಸು ಎಲ್ಲ ಪ್ರತಿಯೊಂದು ಜಾಸ್ತಿ ಮಾಡಿದ್ದಾರೆ, ಯಾವುದು ಹೇಳಂಗಿಲ್ಲ.
ಇಲ್ಲ ಇಲ್ಲ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಬಸ್ಸಲ್ಲಿ ಆಧಾರ್ ಕಾರ್ಡ್ ತೋರಿಸ್ಕೊಂಡು ಇಲ್ಲಿ ಗಂಡ್ಮಕ್ಳು ಜೇಬಿಗೆ ಕತ್ರಿ ಹಾಕ್ತಿದ್ಯಲ್ಲ.
ನೋಡಿ, ಯಾರಿಗೆ ಮಕ್ಕಳಿಗೆ ಎಜುಕೇಷನ್ ಮಾಡೋರಿಗೆ, ನಮ್ಮಂಥ ವಯಸ್ಸಾದವ್ರಿಗೆ ಮಾಡಬೇಕಾಗಿತ್ತು.
ಹಾ. ಹಾ.
ಬೇರೆ ಯಾಕೆ ಮಾಡಿದ್ರು ಇದು? ಓಟ್ಗೋಸ್ಕರ ಮಾಡಿದ್ರು. ಇವ್ರಿಗೆ ಅರ್ಥವಾಗಲ್ಲ ಹೆಂಗಸ್ರುಗಳಿಗೆ.
ಹ್ಮ್.
ಅವ್ರು ಬೈತಾರೆ ಒಂದೊಂದು ಸತಿ, ಅವರು ನಾವೇನು ಕೇಳಿಲ್ಲ ಕೊಟ್ಟಿದ್ದಾರೆ ಅಂತಾರೆ.
ಹಾ.
ಹ್ಞೂ, ಏನು ಮಾಡ್ತೀರ ಇದಕ್ಕೆ? ಹಾಂ, ನಾವು ಇಲ್ಲೇ ನಾಗರಬಾವಿ.
ಎಲ್ಲಿಂದ ಬರ್ತಿರೋದು ನೀವು? ನಾಗರಬಾವಿ. ಎಷ್ಟಾಗ್ತಾ ಇತ್ತು ಮೊದಲು ದುಡ್ಡು ನಾಗರಬಾವಿಯಿಂದ ಮೆಜೆಸ್ಟಿಕ್ಕಿಗೆ?
ಯಾವುದಕ್ಕೆ? ಹದಿನೈದು ರೂಪಾಯಿ, ಹದಿನೆಂಟು ರೂಪಾಯಿ ತಗೊಂಡ ಇವತ್ತು.
ಹಾ ಹಾ
ಮೂರು ರೂಪಾಯಿ ಜಾಸ್ತಿ, ಮೂರು ರೂಪಾಯಿ ಜಾಸ್ತಿ. ಸೀನಿಯರು ಸೀನಿಯರ್ಗೆ ಏನಾರು ಒಳ್ಳೇದು ಮಾಡಿದಾನ?
ಹಾ
ನಮಗೆ ಎಪ್ಪತ್ತಾರು ವರ್ಷ ಈಗ, ಏನು ಮಾಡಿದ್ದಾನೆ?
ಹ್ಮ್
ಹಾಂ, ಬರೇ ಓಟಿಂದು ಗಿಮ್ಮಕ್ಕು ಇವರೇನು ಉದ್ಧಾರ ಮಾಡಲ್ಲ. ಬಿ ಜೆ ಪಿನವರು ಇವರು ಕಿತ್ತಾಡ್ಕೊಂಡು ಕರ್ನಾಟಕನ ಹಾಳು ಮಾಡೋವರೆಗೂ ಬಿಡಲ್ಲ.
ಹಾ ಬರೀ ಅವ್ರವ್ರು ಕಿತ್ತಾಡ್ಕೊಳ್ಳೋದೇ ಆಯ್ತು ಅಂತೀರಾ?
ಆಯಿತು, ಯಾವುದು ಒಳ್ಳೆ ಕೆಲಸಗಳು ಮಾಡಿಲ್ಲ ಇವತ್ತು ಕೆಲವು ಕಡೆ.
ಯಾ ಯಾರ್ ಬಂದ್ರು ಕರ್ನಾಟಕ ಹಾಳ್ ಮಾಡ್ತಾರಾ?
ಯಾರು ಯಾವ ಪಾರ್ಟಿ ಬಂದರೂ ಅಷ್ಟೇ, ಯಾವ ಪಾರ್ಟಿ ಬಂದರೂ ಉದ್ಧಾರ ಮಾಡೋಕ್ಕೆ ಬಂದ ಬರಲ್ಲ ಇವರು.
ಹಾ.
ಹ್ಞೂ ಪಾಪ ಮೋದಿ ಏನೋ ಮಾಡೋಕ್ಕೆ ಹೋಗ್ತಾನೆ, ಅವನ್ನ ಕಾಲು ನೋಡ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.